ಶ್ರಾವಣದಲ್ಲಿ ಅದೃಷ್ಟ ಸಂಪತ್ತು ಒಲಿಯಬೇಕೇ? ಈ Shiva mantra ವನ್ನು 11 ಬಾರಿ ಪಠಿಸಿ. ಈ ಮಂತ್ರಗಳನ್ನು 11 ಇಲ್ಲವೇ 108 ಬಾರಿ ಜಪಿಸುವುದು ಮಾಂತ್ರಿಕ ಪರಿಣಾಮಗಳನ್ನು ಬೀರುತ್ತವೆ. ಯಶಸ್ಸು ಹಾಗೂ ಶ್ರೀಮಂತಿಕೆ ಹುಡುಕಿಕೊಂಡು ಬರುತ್ತದೆ. ಹಾಗೂ ಎಲ್ಲ Shiva mantra ಗಳು ನಮ್ಮ ಜೀವನದ ರಕ್ಷಾಕವಚಗಳು ಎಂದೆನಿಸಿದ್ದು ಜೀವನ ವಿಧಾನವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಬ್ರಹ್ಮಾಂಡನಾದ ಸೃಷ್ಟಿಕರ್ತನಾದ ಮಹಾದೇವ ವಿಶ್ವವನ್ನೇ ನಿಯಂತ್ರಿಸುವ ಶಕ್ತಿ ಹೊಂದಿದ್ದಾರೆ. ಹಾಗಾಗಿ ಶಿವನ ಈ ಮಂತ್ರಗಳು ಪ್ರಾರ್ಥನೆ ಮಾತ್ರವಲ್ಲದೆ ಯಶಸ್ಸನ್ನು ನೀಡುವ ಮಂತ್ರಗಳಾಗಿವೆ. ಶಿವನ ಹೆಸರುಗಳು ಮಹಾದೇವ ಮತ್ತು ರುದ್ರ. ಆದ್ದರಿಂದ ಇದನ್ನು ರುದ್ರಮಂತ್ರ ಮತ್ತು ಮಹಾದೇವ ಮಂತ್ರ ಎಂದು ಕರೆಯಲಾಗುತ್ತದೆ. ಈ ಮಂತ್ರಗಳನ್ನು 11 ಇಲ್ಲವೇ 108 ಬಾರಿ ಜಪಿಸುವುದು ಮಾಂತ್ರಿಕ ಪರಿಣಾಮಗಳನ್ನು ಬೀರುತ್ತವೆ. ಶಿವರಕ್ಷಾ ಸ್ತೋತ್ರ ಎಲ್ಲರಿಂದ ಸಂರಕ್ಷಣೆಯನ್ನೊದಗಿಸುತ್ತದೆ. ಈ ಮಂತ್ರವನ್ನು ಜಪಿಸಿದಾಗ ನಮ್ಮ ದೇಹವು ಆಧ್ಯಾತ್ಮಿಕ ನೆಲೆಯನ್ನು ಸೇರುತ್ತದೆ. ನಾವು ಭೌತಿಕ ಪ್ರಪಂಚವನ್ನು ಮೀರಿ ಆಧ್ಯಾತ್ಮಿಕ ಲೋಕದಲ್ಲಿರುತ್ತೇವೆ. ಪ್ರೇತ ಪಿಶಾಚಾದಿ ದುಷ್ಟ ಶಕ್ತಿಗಳಿಂದ ರಕ್ಷಣೆ ದೊರೆಯುತ್ತದೆ. ಶ್ರೀ ಶಿವಸ್ತವ ಅಲೌಕಿಕ ಸಾಮರ್ಥ್ಯಗಳಿಗಾಗಿ ದೈವಿಕ ಪ್ರಾರ್ಥನೆ. ಶಿವಸ್ತವವು ಜಾವಾ ದ್ವೀಪದ ಸಮೀಪವಿರುವ ದೇವಾಲಯದಲ್ಲಿ ಕಂಡುಬರುತ್ತದೆ. ಮುಖ್ಯ ಆವೃತ್ತಿಯು 8 ಪದ್ಯಗಳನ್ನು ಹೊಂದಿದೆ. ಶ್ಲೋಕಗಳ ಪ್ರಾರಂಭವು ಓಂ ನಮಃ ಶಿವಾಯ ಸರ್ವಾಯ ದೇವದೇವಾಯ ವೈ ನಮಃ ಎಂದಾಗಿದೆ. ಪ್ರತಿಯೊಬ್ಬರ ಕಲ್ಯಾಣವನ್ನು ಬಯಸುವ ಭಗವಂತನು ಜ್ಞಾನವನ್ನು ಹೊಂದಿರುವವನಾಗಿದ್ದಾರೆ. ನಾನು ಅವರಿಗೆ ನಮಸ್ಕರಿಸುತ್ತೇನೆ. ಶ್ರೀ ಶಿವಾಷ್ಟಕಂ ಪ್ರಬಲ ಶಿವಶ್ಲೋಕ. ಪ್ರತಿನಿತ್ಯ ಜಪ ಮಾಡುವವನು ದೇವರ ಸಾಮೀಪ್ಯವನ್ನು ಪಡೆಯುತ್ತಾನೆ. ದೇವರು ಆ ವ್ಯಕ್ತಿಯೊಂದಿಗೆ ಪ್ರತಿ ಬಾರಿಯೂ ಅವರನ್ನು ರಕ್ಷಿಸುತ್ತಾರೆ ಮತ್ತು ಭಕ್ತನ ಬೇಡಿಕೆಗಳನ್ನು ಈಡೇರಿಸುತ್ತಾರೆ. ವೇದಸರ ಶಿವ ಸ್ತೋತ್ರ. ವೇದಗಳಿಂದ ಮಹಾದೇವನ ಮಹಿಮೆ. ಭಾರತೀಯ ಸಂಸ್ಕೃತಿಯಲ್ಲಿ 4 ವೇದಗಳು ಮುಖ್ಯ ಗ್ರಂಥಗಳಾಗಿವೆ. ವೇದಗಳ ಶ್ಲೋಕಗಳು ಭಗವಾನ್ ಶಿವ ಮತ್ತು ಅವರ ಗುಣಗಳನ್ನು ತೋರಿಸುತ್ತವೆ ಮತ್ತು ವೇದಸರ ಸ್ತೋತ್ರವು ಅದರ ಮುಖ್ಯ ಸಾರಾಂಶವಾಗಿದೆ. ಬೆಳಗಿನ ಸಮಯದಲ್ಲಿ ಪಠಿಸುವುದರಿಂದ ಪರಮಾತ್ಮನಿಂದ ಆಶೀರ್ವಾದ ದೊರೆಯುತ್ತದೆ. ಪ್ರತಿದಿನ ಜಪ ಮಾಡುವುದರಿಂದ ನಾವು ಸಂಪೂರ್ಣವಾಗಿ ಬದಲಾಗುತ್ತೇವೆ. ಪ್ರತಿಯೊಬ್ಬರೂ ವ್ಯತ್ಯಾಸವನ್ನು ನೋಡಬಹುದು. ನಮ್ಮ ಮನಸ್ಸು, ನಮ್ಮ ಆಲೋಚನೆ ಮತ್ತು ನಡವಳಿಕೆ ಧನಾತ್ಮಕವಾಗಿರುತ್ತದೆ. ಲಿಂಗಾಷ್ಟಕ ಸ್ತೋತ್ರಂ. ಲಿಂಗಾಷ್ಟಕವು ಶಿವಲಿಂಗಕ್ಕಾಗಿ ಅಂತಿಮ ಪ್ರಾರ್ಥನೆಯಾಗಿದೆ. ಇದು ದೇವರ ನಿರಾಕಾರ ವಿಧವಾಗಿದೆ. ಪ್ರತಿಯೊಂದು ಶ್ಲೋಕವು ಶಿವಲಿಂಗದ ಮಹಿಮೆಯನ್ನು ಸಾರುತ್ತದೆ. ಲಿಂಗ ಪುರಾಣ ಕೂಡ ಈ ಮಹಾದೇವ ಮಂತ್ರವನ್ನು ಉಲ್ಲೇಖಿಸಿದ್ದಾರೆ. ಜಪ ಮಾಡುವುದರಿಂದ ಪಾಪಗಳು ತೊಲಗಿ ಸಂಕಟದಿಂದ ಮುಕ್ತರಾಗುತ್ತೀರಿ. ಅಪಾರ ಸಂಪತ್ತು ಮತ್ತು ಸಂಪತ್ತು ನಮ್ಮ ಮನೆಗೆ ಪ್ರವೇಶಿಸುತ್ತದೆ. ಅಸಾಧ್ಯವೆಂದು ತೋರುವ ಪ್ರತಿ ಬಾರಿ ಪವಾಡಗಳು ಸಂಭವಿಸುತ್ತವೆ. ಬಿಲ್ವಾಷ್ಟಕಂ ಮಹಾದೇವ ಮಂತ್ರ. ಶಿವನಿಗೆ ನಿರಾಕಾರ ಆಕಾರವಿಲ್ಲದ ರೂಪವಿದೆ. ಅವರನ್ನು ಶಿವಲಿಂಗ ರೂಪದಲ್ಲಿ ಪೂಜಿಸಲಾಗುತ್ತದೆ. ನಾವು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿದಾಗಲೆಲ್ಲ ಬಿಲ್ವಪತ್ರೆ ಮತ್ತು ನೀರನ್ನು ಬಳಸಲಾಗುತ್ತದೆ.
ಪೂಜೆಯಲ್ಲಿ ವಿವಿಧ ರೀತಿಯ ಹೂವುಗಳು ಮತ್ತು ಹಣ್ಣುಗಳನ್ನು ಸಹ ನೀಡಲಾಗುತ್ತದೆ. ಪೂಜೆಯಲ್ಲಿ ಬಿಲ್ವ ಅಷ್ಟಕವನ್ನು ಪಠಿಸಲಾಗುತ್ತದೆ ಮತ್ತು ಶಿವಲಿಂಗಕ್ಕೆ ಬಿಲ್ವಪತ್ರವನ್ನು ನೀಡಲಾಗುತ್ತದೆ. ನಾವು ಪೂಜೆಯನ್ನು ಪ್ರಾರಂಭಿಸಿದಾಗ ನಮ್ಮ ದೇಹದಲ್ಲಿ ನಿರಂತರ ಶಕ್ತಿಯು ಹರಿಯುತ್ತದೆ. ನಾವು ಅಂತಿಮ ಸತ್ಯಗಳು ಮತ್ತು ಗುರಿಗಳನ್ನು ಅರಿತುಕೊಳ್ಳಲಾರಂಭಿಸುತ್ತೇವೆ. ನಮ್ಮ ಜೀವನದಲ್ಲಿ ಸಂಪತ್ತು ತುಂಬಿರುತ್ತದೆ. ನಮ್ಮ ಆರೋಗ್ಯ ಸುಧಾರಣೆಯಾಗುತ್ತದೆ. ಚಂದ್ರಶೇಖರ ಅಷ್ಟಕಂ. ಚಂದ್ರನಿಗೆ ನೀಡಿದ ವರವನ್ನು ಭಕ್ತರಿಗೂ ಶಿವ ಕರುಣಿಸುತ್ತಾರೆ ಎಂಬುದು ನಂಬಿಕೆಯಾಗಿದೆ. ಭಕ್ತರ ನೋವನ್ನು ಮಹಾದೇವ ಹೋಗಲಾಡಿಸುತ್ತಾರೆ. ಇದರಿಂದ ನಮಗಾವ ತೊಂದರೆ ಕೂಡ ಎದುರಾಗುವುದಿಲ್ಲ. ನಮ್ಮ ದೇಹದಲ್ಲಿರುವ ಕಾಯಿಲೆಗಳು ಗುಣವಾಗುತ್ತವೆ. ಓಂ ನಮಃ ಶಿವಾಯ ಅತ್ಯಂತ ಶಕ್ತಿಯುತ Shiva mantra. ಓಂ ನಮಃ ಶಿವಾಯ ಶಿವನ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಶಿವಪುರಾಣ ಮತ್ತು ಲಿಂಗಪುರಾಣವು ಯಶಸ್ಸಿಗೆ 108 ಬಾರಿ ಅಥವಾ 1008 ಬಾರಿ ಪಠಿಸಲು ಸಲಹೆ ನೀಡುತ್ತದೆ. ಈ ಮಂತ್ರವನ್ನು 1008 ಬಾರಿ ಪಠಿಸುವುದು ಯಶಸ್ಸನ್ನು ಒದಗಿಸುತ್ತದೆ. ಮೃತ್ಯುಂಜಯ ಮಂತ್ರ ಸಾವಿನಿಂದ ಸಂರಕ್ಷಣೆ ನೀಡುವ ಶಕ್ತಿಶಾಲಿ ಮಂತ್ರ. ಮಹಾಮೃತ್ಯುಂಜಯಂ ಮಂತ್ರವು ಅನಾರೋಗ್ಯ, ಅಪಾಯಗಳು ಮತ್ತು ಸಾವಿನ ವಿರುದ್ಧ ರಕ್ಷಣೆ ಪಡೆಯಲು ಪ್ರಬಲವಾದ Shiva mantra ವಾಗಿದೆ. ನಾವು ಸಂಪೂರ್ಣ ಭಕ್ತಿಯಿಂದ ಹೇಳುವ ಮೂಲಕ ಸಾವಿನ ವಿರುದ್ಧ ರಕ್ಷಣೆಯನ್ನು ಸಾಧಿಸುತ್ತೇವೆ ಮತ್ತು ಶಿವನಿಗೆ ಶರಣಾಗುತ್ತೇವೆ. ನಾವು ಪ್ರತಿದಿನ 9 ಬಾರಿ, 11 ಬಾರಿ ಅಥವಾ 108 ಬಾರಿ ಪಠಿಸಿದರೆ ಮಾಟ ಮಂತ್ರ ಮತ್ತು ನಕಾರಾತ್ಮಕ ಶಕ್ತಿಯು ಏನನ್ನೂ ಮಾಡಲಾರದು. ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರಂ. ಜಗತ್ತಿನಲ್ಲಿರುವ 12 ಜ್ಯೋತಿರ್ಲಿಂಗಗಳನ್ನು ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರದಲ್ಲಿ ಸಂಕ್ಷೇಪಿಸಲಾಗಿದೆ. ಶ್ಲೋಕಂ 12 ಮುಖ್ಯ ಶಿವಲಿಂಗಗಳು ಮತ್ತು 5 ಇರುವ ಸ್ಥಳದ ಬಗ್ಗೆ ಹೇಳುತ್ತದೆ. ಶಿವಮಾನಸ ಪೂಜೆ. ಶಿವಮಾನಸ ಪೂಜೆಯು ಮಾನಸಿಕವಾಗಿ ಅಂದರೆ ಮನಸ್ಸಿನಾಳದಿಂದ ನಾವು ದೇವರನ್ನು ಹೇಗೆ ಪೂಜಿಸಬಹುದು ಎಂಬುದನ್ನು ಹೇಳುತ್ತದೆ. ಧನ ಕನಕಾದಿ ಸಂಪತ್ತು ನಮಗೆ ದೊರೆಯುತ್ತದೆ ಹಾಗೂ ಶಿವನ ಆಶೀರ್ವಾದ ನಮ್ಮ ಮೇಲಿರುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.